ಸುಳ್ಳು ಪ್ರಕರಣದ ಮೂಲಕ ಸಂಘಟನೆಯಿಂದ ಹಾಗೂ ಉದ್ಯೋಗದಿಂದ ಹೊರದಬ್ಬಲು ಪ್ರಯತ್ನ. ಏಪ್ರಿಲ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾಜಗೋಪಾಲ್ ಬಿಎಂ ಹಾಗೂ ನನ್ನ ಸಹೋದರ ಮಣಿಪಾಲ್ ಹಾಸ್ಪಿಟಲ್ಸ್ ಲೇಬರ್ ಅಸೋಸಿಯೇಷನ್ ಜಂಟಿ ಕಾರ್ಯದರ್ಶಿ ರವೀಂದ್ರ ಬಾಬು ಬಿಎಂ ಮೇಲೆ ಹಲವು ಆರೋಪಗಳನ್ನು ಮಾಡಿ ಜೀವನ್ ಭೀಮಾನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿರುವುದು ಸಂಪೂರ್ಣ ಸುಳ್ಳು ಹಾಗೂ ನನ್ನನ್ನು ಕಾರ್ಮಿಕ ನಾಯಕ ಸ್ಥಾನದಿಂದ ನಿವಾರಿಸಬೇಕೆಂಬ ದುರುದ್ದೇಶದ ಷಡ್ಯಂತ್ರದ ಭಾಗವಾಗಿದೆ. ಮೂರು ದಶಕಗಳ ಕಾಲ ಕಪ್ಪುಚುಕ್ಕೆ ಇಲ್ಲದಂತೆ ಕಾರ್ಯ ನಿರ್ವಹಿಸಿರುವ ನಮ್ಮನ್ನು ಕ್ರಿಮಿನಲ್ ಪ್ರಕರಣಕ್ಕೆ ಸಿಲುಕಿಸುವ ಹುನ್ನಾರ ನಡೆದಿದೆ. ನಾನು ಕಳೆದ ಮೂವತ್ತು ವರ್ಷಗಳಿಂದ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕಾರ್ಯ ನಿರ್ವಹಿಸುತ್ತಿದ್ದೇನೆ ಮತ್ತು ಮಣಿಪಾಲ್ ಆಸ್ಪತ್ರೆಗಳ ಲೇಬರ್ ಅಸೋಸಿಯೇಷನ್ ನೋನ್ ಅಧ್ಯಕ್ಷನಾಗಿದ್ದೇನೆ. ಈ ಹುದ್ದೆಯಿಂದ ನನ್ನನ್ನು ತೆಗೆದು ಹಾಕಬೇಕೆಂದು ಅಲ್ಲಿನ ಕೆಲ ಶಕ್ತಿಗಳು ಪ್ರಯತ್ನಿಸುತ್ತಿವೆ. ನಾನು ಪರಿಶಿಷ್ಟ ಜಾತಿಗೆ ಸೇರಿದ್ದು ಕಾರ್ಮಿಕ ಸಂಘಟನೆಯಲ್ಲಿರುವುದು ಹಲವರಿಗೆ ಇಷ್ಟವಾಗುತ್ತಿಲ್ಲ.
ಎಂಪ್ಲಾಯೀಸ್ ಒಳ್ಳೇದಾಗಲಿ ಅಂತ ನಾವು ಮಾತಾಡ್ತಿದ್ದೀವಿ. ನಾವು ಎಸ್ ಸಿ ಕೆಸ್ಟ್ ಆಗಿರೋದ್ರಿಂದ ಅವರು ನಮ್ಮನ್ನ ಕೆಳಗಡೆ ಇಳಿಸ್ಬೇಕು ಮತ್ತೆ ಹಾಸ್ಪಿಟಲ್ ಆಚೆ ಹಾಕ್ಬೇಕು. ಯಾಕಂದ್ರೆ ಒಳ್ಳೇದು ಎಲ್ಲಿ ಜಾಸ್ತಿ ಮಾಡ್ತೀವೋ ಅಲ್ಲಿ ಕೆಟ್ಟದ್ದು ನಮ್ಗೆ ಜಾಸ್ತಿ ಹಿಂದೆ ಕಾಯ್ತಾ ಇರುತ್ತೆ. ನಮ್ಗೆ ಕೆಟ್ಟದ್ದು ಮಾಡೋದಕ್ಕೆ ಹಿಂದೆ ತುಂಬಾ ಜನ ಕಾಯ್ತಾ ಇರ್ತಾರೆ ನಮ್ಗೆ. ಯಾಕಂದ್ರೆ ಇವ್ರು ಒಳ್ಳೇದು ಮಾಡ್ತಾವ್ರೆ, ಇವ್ರು ಬಿಡಬಾರ್ದು ಅನ್ನೋ ಲೆಕ್ಕಕ್ಕೆ ಈ ತರ. ಸರ್, ನಮ್ಮನೆ ಹೆಣ್ಮಕ್ಳು ಅಂದ್ರೆ ನಾವು ಆ ಥರ ಬಿಟ್ಟು ಕೇಸುಗಳು ಹಾಕ್ಸ್ತೀವ ಸರ್ ನಾವು? ಇಲ್ಲಲ್ಲ ಸರ್. ನಮ್ಮ ಹೆಣ್ಮಕ್ಳು ನಾವು ಎಷ್ಟು ರೆಸ್ಪೆಕ್ಟ್ ಮಾಡ್ತೀವಲ್ವ ಸರ್? ನಾವು ಒಂದ್ಸರಿ ಹೆಣ್ಮಕ್ಳು ಎತ್ತು ಬಿಟ್ಟು ಕೇಸ್ ಹಾಕ್ಸುವಾಗ ಅಯ್ಯೋ ನಮ್ಮ ಹೆಣ್ಮಕ್ಳು ತರ ಇದಾರಲ್ಲ ಅವ್ರು ಹೆಂಗ್ ಹಾಕ್ಸೋದು ಅಂತ ನಾವು ಒಂದ್ಸರಿ ಥಿಂಕ್ ಮಾಡ್ಬೇಕಲ್ಲ ಸರ್. ಇನ್ನೊಬ್ರು ಮನೆ ಹತ್ಕೊಂಡು ಉರಿಬೇಕಾದ್ರೆ ನಾವು ಅದರಲ್ಲಿ ಬೆಂಕಿ ಕಾಯಿಸ್ಕೊಬಾರ್ದಲ್ಲ ಸರ್. ಇವಾಗ ಅಂಬೇಡ್ಕರ್ ಸಂವಿಧಾನ ಮಾಡಿದ್ರಲ್ಲ ಸರ್, ಎಲ್ರಿಗೂ ಮಾಡಿದಾರೆ ಸರ್, ಬರೀ ಎಸ್ ಸಿಗಳಿಗೆ ಮಾಡಿದಾರೆ ಸರ್? ಇಲ್ಲಲ್ಲ ಸರ್, ಎಲ್ಲರೂ ಅದರಲ್ಲಿ ಬೆನಿಫಿಟ್ ತಗೋತಾ ಇದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಇವಾಗ ಅಂಬೇಡ್ಕರ್ ಸಂವಿಧಾನ ತಂದಿಲ್ಲ ಅಂದ್ರೆ ನಾವು ಈ ರೀತಿ ಇರ್ತಾ ಇರ್ಲಿಲ್ಲಲ್ಲ ಸರ್. ದಯವಿಟ್ಟು ನಮ್ಮ ಅಣ್ಣಗೆ ನನಗೆ ಇದರಿಂದ ನ್ಯಾಯ ಸಿಗಬೇಕು. ಅದರಿಂದ ಇಷ್ಟು ದೂರ ಬಂದಿದ್ದೀವಿ. ನಾವು ತಪ್ಪು ಮಾಡಿದ್ರೆ ಇಷ್ಟು ಗಂಟೆ ಎಲ್ಲ ನಾವು ಬರ್ತಾ ಇರ್ಲಿಲ್ಲ ಸರ್. ನಾವು ಕ್ಷಮೆ ಕೇಳ್ತಿದ್ವಿ. ಏನೋ ನಮ್ಮಲ್ಲಿ ಒಂದು ಪಾಶ್ ಕಮಿಟಿ ಇದೆ, ನಮ್ಮಲ್ಲಿ ಸಿಕ್ಕಾಪಟ್ಟೆ ಕ್ಯಾಮ್ರಾಗಳಿದೆ, ನಮ್ದೆಲ್ಲ ಒಂದು ಹೈಟೆಕ್ ಹಾಸ್ಪಿಟಲ್ಗಳು. ಆ ಥರ ಒಂದೇನು ಒಳಗಡೆ ನಡೆಯಲ್ಲ. ನಾವು ಬಾತ್ರೂಮ್ಗೆ ಹೋಗ್ಬೇಕಾದ್ರೂ ಮೇಲೆ ಕ್ಯಾಮ್ರಾ ಇರುತ್ತೆ, ಒಳಗಡೆ ಇರಲ್ಲ, ಆದ್ರೆ ಆಚೆ ಕ್ಯಾಮ್ರಾ ಇರುತ್ತೆ. ಅಂತ ಜಾಗದಲ್ಲಿ ತಪ್ಪಿದ್ರೆ ಮ್ಯಾನೇಜ್ಮೆಂಟ್ ಬಿಡಲ್ಲ ಸರ್. ನಾವು ಲೀಡರ್ ಆಗಿರ್ಬೋದೇನೋ, ನಮ್ಮನ್ನು ಕರೆದು ಎನ್ಕ್ವೈರಿ ಮಾಡಿ ಆಚೆ ಕಳಿಸ್ತಾರೆ. ದಯವಿಟ್ಟು ನ್ಯಾಯ ಕೊಡಿಸಿ, ನನಗೂ ನಮ್ಮ ಅಣ್ಣ ನ್ಯಾಯ ಕೊಡಿಸಿ. ಮತ್ತೆ ಎಸ್ ಸಿ ಜಾತಿ ಅನ್ನೋದು ನಾವು ಏನ್ ಹೇಳ್ತಿದ್ದೀವಿ, ನಮ್ಮನ್ನ ಮಾತ್ರ ದಯವಿಟ್ಟು ತುಳಿಯಕ್ಕೆ ಹೋಗ್ಬೇಡಿ. ನಾವು ಮನುಷ್ಯ ನಿಮ್ ತರ, ನಮಗೂ ಮನಸ್ಸಿದೆ, ನಮಗೂ ಬದುಕಬೇಕು ಅನ್ನೋ ಆಸೆ ಇದೆ.
ನನ್ನ ಕೈ ಇಳಿಬೇಕು, ಇವರು ಎಸ್ ಸಿಗಳೇನೆ ಬೆಳೀತಾವ್ರೆ ಅನ್ನೋದು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಪಬ್ಲಿಕ್ಕಲ್ಲೇ ನೂರು ಜನ ಮುಂದೆ ಎಸ್ ಸಿ ರಾಜಗೋಪಾಲ್ ಪ್ರೆಸಿಡೆನ್ಶಿಪ್ನಿಂದ ಇಳಿಬೇಕು ಅಂತ ನೂರು ಜನ ಮುಂದೆ ಅಮ್ಮ ಹೇಳ್ತಾರೆ, ವಿಜಯಲಕ್ಷ್ಮಿ ಅನ್ನೋರು ವಿಜಯಲಕ್ಷ್ಮಿ ಅನ್ನೋರು ಹೇಳ್ತಾರೆ. ಆಮೇಲೆ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಕೊಟ್ಟಿದ್ರು ಹೋಗಿ ಪೊಲೀಸರು ಕರೆದ್ರು. ಕರೆದಾದ್ಮೇಲೆ ನಾವು ಮಾತಾಡ್ಬಿಟ್ಟು ಆಮೇಲೆ ಬೇಲ್ ತಗೊಂಡ್ವಿ, ನಿರೀಕ್ಷೆ ಬೇಲ್ ತಗೊಂಡ್ವಿ. ನಿರೀಕ್ಷೆ ಬೇಲ್ ತಗೊಂಡ್ಮೇಲೆ ಇವರು ಆ ಫಸ್ಟ್ ಕೇಸಲ್ಲಿ ಕೊಟ್ಟಿರೋದು ಅವಾಗ ಇಪ್ಪತ್ತು ಇಪ್ಪತ್ತೊಂದು ಆಗಿರೋದನ್ನ ವಾಯ್ಸ್ ರೆಕಾರ್ಡ್ ತಗೊಂಡು ಇದರಲ್ಲಿ ಬಿಡ್ತಾರೆ, ಯಾವ್ದ್ರಲ್ಲಿ ಬಿ ಟಿ ಇದರಲ್ಲಿ ಯೂಟ್ಯೂಬಲ್ಲಿ ಬಿಡ್ತಾರೆ. ನಮ್ಮ ನಮ್ಮದು ನಮ್ಮ ತಮ್ಮದು.
ಬಿ ಟಿ ವಿಯಲ್ಲಿ ಬಿಡ್ತಾರೆ. ಬಿ ಟಿ ವಿಯಲ್ಲಿ ಇವಾಗ ಓಡ್ತಾನೆ ಇದೆ, ಇವತ್ತು ಓಡ್ತಾ ಇದೆ, ಓಡ್ತಾ ಇದೆ. ನಾವು ತಪ್ಪು ಮಾಡಿದ್ರೆ ಭಯ ಪಡ್ಬೇಕಾಯ್ತಲ್ಲ ಸರ್. ಅವ್ರವ್ರು ಮಾತಾಡ್ಕೊಂಡಿರೋದೇ ಅವ್ರು ಬಿಡ್ತಾ ಇದಾರೆ. ನಾವೇನೇನು ಮಾತಾಡಿದ್ರೆ ಅವಾಗೆ ನಮ್ಮನ್ನ ಇಪ್ಪತ್ತರಲ್ಲೇ ಕೆಲಸದಿಂದ ತೆಗ್ದಾಕ್ಬಿಡೋದು. ಇಪ್ಪತ್ತರಲ್ಲೇ ಇಪ್ಪತ್ತರಲ್ಲೇ ನನ್ನ ಕೆಲಸದಿಂದ ತೆಗ್ದು ತೆಗ್ದ್ಬಿಡೋದು ಸರ್. ಏನೋ ಸಾಕ್ಷ್ಯದ ಆಧಾರ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ರು. ಅದಾಗ್ಲಿ ಈಗ ಒಂದು ನಮ್ಗೆ ಆಗದಿರೋ.
ಅವರು ಅಶರೀರವಾಗಿ ಜಸ್ಟ್ ಏನು ಕಾಣಿಸ್ತಾ ಇಲ್ಲ, ಮಾತಾಡ್ತಾರೆ, ಅವ್ರು ಏನೇನೋ ಹೇಳ್ತಾರೆ. ಅಲ್ಲಿ ಕ್ವೆಶನ್ ಮಾಡ್ತಾ ಇರೋದು ಕೂಡ ಒಬ್ರು ಟಿವಿ ಆ ಪರ್ಟಿಕ್ಯುಲರ್ ಚಾನೆಲ್ ಅಲ್ಲಿ ಕೆಲಸ ಮಾಡ್ತಿರುವಂತ ಒಬ್ರು ರಿಪೋರ್ಟರ್. ಅದನ್ನೇ ಎಕ್ಸ್ಕ್ಲೂಸಿವ್ ಆಡಿಯೋ ಎಕ್ಸ್ಕ್ಲೂಸಿವ್ ಆಡಿಯೋ ಅಂತ ಅದನ್ನೇ ಟೆಲಿಕಾಸ್ಟ್ ಮಾಡ್ತಾನೆ ಇದ್ದಾರೆ. ಅದರಲ್ಲಿ ಹೇಳಿರೋದಕ್ಕೂ ಇದಕ್ಕೂ ಯಾವ್ದು ಸಂಬಂಧ ಇಲ್ಲ. ಖಂಡಿತ ಅದೆಲ್ಲ ಶುದ್ಧ ಸುಳ್ಳು. ಇವ್ರಿಗೆ ಕೆಟ್ಟ ಹೆಸರು ತರೋದಕ್ಕೋಸ್ಕರ. ಮತ್ತೆ ನಮ್ಮ ಹಾಸ್ಪಿಟಲ್ ಏನಿದೆ ಮಣಿಪಾಲ್ ಹಾಸ್ಪಿಟಲ್, ಇದಕ್ಕೆ ಮಸಿ ಬಳಿಯುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಯಾವುದನ್ನು ಅದನ್ನ ಎವಿಡೆನ್ಸ್ ಏನು ಇಲ್ದಿರ ಸುಮ್ಮನೆ ಟೆಲಿಕಾಸ್ಟ್ ಮಾಡ್ತಾ ನಮ್ಮ ಹಾಸ್ಪಿಟಲ್ಗೆ ತುಂಬಾ ಅವಮಾನ ಮಾಡ್ತಿದ್ದಾರೆ ಸರ್. ದಯವಿಟ್ಟು ಕಾನೂನು ರೀತಿ ಇಲ್ಲಿ ಯಾವ್ದೇ ತಪ್ಪಿದೆ ಅಂತ ಪರಿಶೀಲನೆ ಮಾಡಿ ಅವ್ರಿಗೆ ಖಂಡಿತ ಶಿಕ್ಷೆ ಕೊಡ್ಬೇಕಂತ ಇಲ್ಲಿ ಸೇರಿರುವಂತ ನಮ್ಮ ಎಲ್ಲ ಎಂಪ್ಲಾಯೀಸ್ ಮತ್ತೆ ಇನ್ನು ಸುಮಾರು ಜನ ಎಂಪ್ಲಾಯೀಸ್ ಬರ್ಬೇಕಿತ್ತು, ಆದ್ರೆ ಇಲ್ಲಿ ಅಲೋ ಇಲ್ಲ ಅಂತ ಅವ್ರು ಯಾರು ಬರಕ್ಕಾಗ್ಲಿಲ್ಲ. ಎಲ್ಲರಿಗೂ ಹಂಬಲ್ ರಿಕ್ವೆಸ್ಟ್. ಯಾಕಂದ್ರೆ ಸರ್, ಇದು ಯೂನಿಯನ್ ಏನಿದೆ ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ಸುಮಾರು ಮೂವತ್ತು ವರ್ಷಗಳ ಇತಿಹಾಸ ಇದೆ. ಅದಕ್ಕೆ ಎಫ್ I R ಅವರ ಇರೋ ಪವರ್ ಯೂಸ್ ಮಾಡ್ಕೊಂಡು ಒಂದು ಎಫ್ I R file ಮಾಡಿದ್ದಾರೆ. ಆಮೇಲೆ ಗೊತ್ತಾಗಿದೆ ಪೊಲೀಸವರು ಪಾಪ ಹಾನೆಸ್ಟ್ ಕೆಲಸ ಮಾಡಿದ್ದಾರೆ ಸರ್. ಅವರು ಏನ್ ಇನ್ಫಾರ್ಮೇಶನ್ ಬೇಕೋ ಎಲ್ಲ ಕೇಳಿದ್ದಾರೆ, ಬಟ್ ಇವ್ರ ಹತ್ರ ಯಾವ್ದು ಸಾಕ್ಷಿ ಇರ್ಲಿಲ್ಲ. ಆದ್ರಿಂದ ಅವರು ಫರ್ದರ್ ಏನು ಮಾಡ್ಲಿಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ ಸ್ಟಾಪ್ ಮಾಡಿದ್ದಾರೆ. ಇದನ್ನು ಸಾಲದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಎಕ್ಸ್ ಎಂಪ್ಲಾಯಿ ಯಾರೋ ಬಿಟ್ಟು ಹೋಗಿದಾರಲ್ವಾ, ಅವ್ರ ಜೊತೆ ಸೇರ್ಕೊಂಡು ಈಗ ಸರ್ ಮೀಡಿಯಾದವರು ತುಂಬಾ ರೆಸ್ಪಾನ್ಸಿಬಲ್. ಯಾಕಂದ್ರೆ ಯಾವುದೇ ಒಂದು ವಿಷಯ ಆಗ್ಲಿ ಅವ್ರ ಹತ್ರ ಏನಾದ್ರು ಎವಿಡೆನ್ಸ್ ಇದ್ರೇನೆ ಅಲ್ವಾ ಸರ್ ಅವ್ರು ಟೆಲಿಕಾಸ್ಟ್ ಮಾಡ್ಬೇಕು. ಬೇಕಾದಷ್ಟು ಮಾಡ್ತಿದ್ದಾರೆ ಸರ್. ಈ ಟೆನ್ ಡೇಸ್ ಇಂದ ಕಂಟಿನ್ಯೂಸ್ ಆಗಿ ಏಳು ಗಂಟೆಗೆ ಲೈವ್ ನೋಡಿ, ಆದ್ರೆ ಅಲ್ಲಿ ಲೈವ್ ಇರೋದಿಲ್ಲ, ಮತ್ತೆ ಹತ್ತು ಗಂಟೆಗೆ ಲೈವ್ ನೋಡಿ ಇರೋದಿಲ್ಲ. ಆ ತರ ಮಾಡೋದು ಯಾವಾಗ್ಲೂ ಅವ್ರ ಇಷ್ಟ ಬಂದಂಗೆ ಲೈವ್ ಬಿಡೋದು. ಆ ಶಿಲ್ಪಾ ಗೌಡ ಅಂತ ಒಬ್ರು ಆಂಕರ್ ಮಾತಾಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಆಂಕರ್ಸ್ ಅಂದ್ರೆ ಒಂದು ಸಾಮಾಜಿಕ ಕಳಕಳಿ ಇರ್ಬೇಕು ಅವ್ರಿಗೆ. ಎಷ್ಟು ಕೆಟ್ಟದಾಗಿ ಮಾತಾಡ್ತಾರಂದ್ರೆ ಅವರು ಒಂದು ಹೆಣ್ಣಾಗಿ ಇವರಿಬ್ಬರನ್ನ ಕೆಟ್ಟದಾಗಿ ತೋರ್ಸೋದಿಕ್ಕೆ ಅವ್ರು ಏನಕ್ಕೆ ಆತರ ಮಾಡ್ತಿದಾರೆ ಗೊತ್ತಿಲ್ಲ. ಅವ್ರಿಗೂ ಫ್ಯಾಮಿಲೀಸ್ ಇರಲ್ವಾ, ನಾವು ಹೆಣ್ಣು ಮಕ್ಕಳ ಪರವಾಗಿ ಅಂತ ಹೇಳ್ತಾರೆ.